ಹಾಯ್, ಹಲೋ, ನಮಸ್ಕಾರ. Welcome back to my Savari left YouTube channel. ಎಲ್ಲರೂ ಇದ್ರೆ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಶಿವರಾತ್ರಿ. ಶಿವರಾತ್ರಿ ಅಂತ ಹೇಳ್ಬಿಟ್ಟು ಬೇಗ ಬಾಗಿಲನ್ನು ತೊಳೆದು ರಂಗೋಲಿ ಹಾಕೋಣ ಅಂತ ಎದ್ದೆ. ಅದ್ರ ಜೊತೆಗೆ ನನ್ನ ಮಗನೂ ಕೂಡ ಬೇಗನೆ ಎದ್ದು, ಮಮ್ಮಿ ನಾನು ಬರ್ತೀನಿ, ನಾನು ಶಿವ ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶಿವನ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಮಾರ್ನಿಂಗ್ ಎದ್ದು ಅವ್ರ ಅಪ್ಪನ ಹೊಟ್ಟೆ ಮೇಲೆ.
ಲೇಟ್ ಆಗದ ಹೋಗಿ ಸ್ನಾನ ಮಾಡೋಗಿ ಅಂದರೆ ಧ್ಯಾನ ಮಾಡ್ತಾಯಿದೆ.
ಸರಿ, ಅವ್ನು ಧ್ಯಾನ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಬಾಗಿಲನ್ನು ತೊಳೆದು ರಂಗೋಲಿ ಹಾಕಿ ಫೈನಲಿ ಎಲ್ಲ ಫಿನಿಶ್ ಮಾಡಿಕೊಂಡು ಒಳಗಡೆ ಬಂದರೆ, ಯಾಕೆ ಈಚೆ ಬರಲಿಲ್ಲ ಅವನು ಅಂತ ಬಂದರೆ ಮತ್ತೆ ಅವ್ನು ಮಲಗೇ ಬಿಟ್ಟಿದ್ದಾನೆ. ಅವರಪ್ಪ ವಾಶ್ರೂಮ್ಗೆ ಹೋಗಿದ್ದು ಬರೋಷ್ಟರಲ್ಲಿ, ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ ನಾನು ಇದ್ಯಾಕೆ ಬರಲೇ ಇಲ್ಲ ಅವನು, ಬರಬೇಕಲ್ಲ ರಂಗೋಲಿ ಕಿತ್ಕೊಂಡು ಬಿಡೋಕ್ಕೆ ಅಂತ ಹೇಳಿ ಅಂದ್ಬಿಟ್ಟು ನೋಡಿದ್ರೆ ಮತ್ತೆ ಮಲಗಿಬಿಟ್ಟಿದ್ದಾನೆ ಪಾಪ. ಬೇಗ ಎದ್ದಿದ್ನಲ್ಲ ಅವನು, ಹಿಂದ್ಗುಂಟ ಎದ್ದ ಬರ್ತೀನಿ ಅಂತ ಆಸೆಗೆ ಮತ್ತೆ ಮಲಿಕೊಂಡ.
ಇಲ್ಲ ಮುದ್ದು ಮುದ್ದು, ನಾನು ಎದ್ದಾಗಲೇ ಎದ್ದೆ ಸ್ನಾನ ಮಾಡ್ತೀನಿ ಅಂತ. ತಿರ್ಪುನ ನಾನು ಬರೋ ಗಂಟೆ ತೊಳಟ್ ಬರೋ ಗಂಟೆ ಮನಗಿದ್ಯಾ? ಹಾಂ, ಎದೋಳು ಮೇಕೆ, ಪೂಜೆ ಮಾಡ್ತೀನಿ ಅಂದರೆ ಎದೋಳು ಶಿವನ ಪೂಜೆನಾ? ನೋಡಿ ಫ್ರೆಂಡ್ಸ್, ನಾನು ಎದ್ದಾಗಲೇ ಎದ್ದ, ಸ್ನಾನ ಮಾಡ್ಬಿಟ್ಟು ಪೂಜೆ ಮಾಡ್ತೀನಿ ಮಮ್ಮಿ ಬೇಗ ಅಂತ. ನಾನು ಈಚೆ ತೊಳ್ಬಿಟ್ಟು ಬರೋಷ್ಟರಲ್ಲಿ ಆಲೆ ಮನಿಕ ನಿದ್ದೆ ಹೊಡಿತಾವನ ಮತ್ತೆ.
ನಾನು ಸುಮಾರು ಸತಿ ಕರೆದೆ, ಎದೋಳು ಎದೋಳು ಮೇಕೆ, ಹೊತ್ತಾಗುತ್ತೆ ಟೈಮು, ಸ್ನಾನ ಮಾಡ್ಕೊಂಡು ಬರೋರಿ ಅಂತ. ಅವ್ನು ಮಲಗೇ ಇದ್ದ. ಸರಿ ಅಂದ್ಬಿಟ್ಟು ಅವ್ನು ಮಲಗಿರಲಿ ಅಂತೇಳಿ ನಾನು ಫೈನಲಿ ಮನೆ ನೀಟಾಗೆಲ್ಲ ಒರೆಸಿ ಮನೆಯೆಲ್ಲ ರೆಡಿ ಮಾಡಿಕೊಟ್ಟೆ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಸ್ನಾನ ಮಾಡ್ಕೊಂಡು ಬಂದರು. ನಾನು ಮಕ್ಕಳೇನು ಇಬ್ಬರು ಸ್ನಾನ ಮಾಡ್ಕೊಂಡು ಬಂದ್ಬಿಡೋಗಿ ಹೋಗಿ ಅಂತ ಹೇಳಿದ್ರೆ, ಮಮ್ಮಿ ನೀನು ಸ್ನಾನ ಮಾಡ್ಕೊಂಡು ಬರೋಗು ಅಂತ ರೂಮಿಂದ ಮತ್ತೆ ಬಂದು ಈಚೆ ಮಲಿಕೊಂಡ್ರು. ಸರಿ, ಏನಕ್ಕೆ ಡಿಸ್ಟರ್ಬ್ ಮಾಡೋದು, ರಜೆ ಇತ್ತಲ್ಲ ಅಂತ ಹೇಳಿ ನಾನು ಹೋಗಿ ಸ್ನಾನ ಮಾಡಿಕೊಂಡು ಫ್ರೆಶಪ್ ಆಗಿ ಬಂದು ಬಾಗಿಲನ್ನು ತೊಳೆದು ರಂಗೋಲೆಲ್ಲ ಹಾಕಿ ಈಗ ಅರ್ಶಿನ ಕುಂಕುಮ ಎಲ್ಲನೂ ಹೊಸ್ಲಿಗೆಲ್ಲ ಇಕ್ಕೊಂಬಿಡೋಣ ಅಂದರೆ ನೆನ್ನೆನೇ ದೀಪ ಎಲ್ಲ ಬೆಳಗಿ ರೆಡಿ ಮಾಡ್ಕೊಂಡಿದ್ದೆ, ಹೂವನ್ನು ಮುಡಿಸ್ಬೇಕಾಗಿತ್ತು. ಸರಿ ಅಂದ್ಬಿಟ್ಟು ಹಸ್ಬೆಂಡು ಹೂವೆಲ್ಲನೂ ರೆಡಿ ಮಾಡ್ಕೊಟ್ಬಿಡು ದೀಪ ಹಚ್ತೀನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಹೊಸ್ಲಿಗೆ ಅರ್ಶಿನ ಕುಂಕುಮ ಇಕ್ಕೋಣ ಅಂತ ಈಗೆಲ್ಲ ನೀಟಾಗಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಬೆಳಿಗ್ಗೆ ಎದ್ದ ತಕ್ಷಣವೇ ಹೊಸ್ಲು ತೊಳೆದು ರಂಗೋಲಿ ಹಾಕಿದ್ರೆ ತುಂಬಾ ಶ್ರೇಯಸ್ಸು ಅಂತಾರೆ ಮನೇಲಿ. ನಾನು ಎಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ಒಟ್ಟಿಗೆ ಫ್ರೆಶಪ್ ಆದಮೇಲೆ ಈಗ ಅರ್ಶಿನ ಕುಂಕುಮ ಹಾಕ್ತಾಯಿದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಒಂದು ದೇವ್ರದ್ದೇ ಒಂದು ಯಾವುದೇ ಆಗಲಿ ದೇವ್ರ ಪೂಜೆ ಮಾಡಬೇಕು ಅಂದರೆ ನನಗೆ ಅದು ಎಲ್ಲಿಲ್ದೇ ಖುಷಿ ಬರುತ್ತೆ, ಒಂಥರ ನೆಮ್ಮದಿ. ನಿಮಗೆ ಪ್ರತಿಯೊಂದು ವೀಡಿಯೋದಲ್ಲೂ ಕೂಡ ಹೇಳಿರ್ತೀನಿ, ನನಗೆ ದೇವಸ್ಥಾನದಲ್ಲಿ ಸಿಗುವಂಥ ಖುಷಿ, ಸಂತೋಷ, ಒಂಥರ ನೆಮ್ಮದಿ ಇನ್ನು ಯಾವ ಜಾಗದಲ್ಲೂ ಸಿಗಲ್ವೇನೋ. ನನಗೆ ಎಷ್ಟೇ ಕಷ್ಟ ಇರಲಿ, ನನಗೆ ಎಷ್ಟೇ ನೋವಿರಲಿ, ಅಥವಾ ಏನೇ ಒಂದು ನನ್ನ ಮನಸ್ಸಿಗೆ ಬೇಜಾರಾಗಲಿ, ಒಂದು ಏನೇ ಒಂದು ನನ್ನ ಪ್ರಾಬ್ಲಮ್ ಬರಲಿ, ನನ್ನ ದೇವಸ್ಥಾನ ನಿಧಾನಕ್ಕೆ ಹೋಗಿ ಕೂತ್ಕೊಂಡು ದೇವರಲ್ಲಿ ನನಗೆ ಈ ಥರ ಆಗಿದೆ ಹಿಂಗೆ ಅಂತ ಒಂದು ಪ್ರಾರ್ಥನೆ ಮಾಡಿದ್ರೆ ನನ್ನ ಮನಸ್ಸಲ್ಲಿರೋ, ನಾನು ಯಾರಿಗೆ ಹೇಳ್ತೀನೋ ಬಿಡ್ತೀನೋ ನನಗೆ ಗೊತ್ತಿಲ್ಲ, ನನ್ನ ಮನಸ್ಸಲ್ಲಿರೋ ಭಾರ ಎಲ್ಲ ದೇವ್ರ ಮುಂದಗಡೆ ಹೇಳ್ಕೊಂಡಾಗ ಮನಸ್ಸಲ್ಲಿ ಆಗೋ ಒಂಥರ ನೆಮ್ಮದಿ ಇದೆಯಲ್ಲ, ಸಿಗೋ ನೆಮ್ಮದಿ ಇದೆಯಲ್ಲ, ಇನ್ನೆಲ್ಲೂ ಸಿಗಲ್ಲ ನಿಜವಾಗ್ಲೂ.
ನಾನು ಅದಕ್ಕೆ ನಾನು ಯಾರು ನಂಬ್ತೀನೋ ಬಿಡ್ತೀನೋ ನನಗಂತೂ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ದೇವ್ರನ್ನ ನಂಬ್ತೀನಿ. ಎಲ್ಲರೂ ಅಂತಾರೆ, ಏನು ಅಷ್ಟೊಂದು ನಿನಗೆ ದೇವರು ಒಂದು ಪೂಜೆ ಆಗಲಿ ಏನೇ ಆಗಲಿ ಅಷ್ಟೊಂದು ನಂಬ್ತೀಯಲ್ಲ, ದೇವಸ್ಥಾನಕ್ಕೆ ಕರೆದ್ರೆ ಇರಲ್ಲ, ಬರೋದೇ ಇಲ್ಲ ಅಂತ ಹೇಳೋದೇ ಇಲ್ವಲ್ಲ ನೀನು ಅಂತ ಹೇಳ್ತಾರೆ. ಗೊತ್ತಿಲ್ಲ ನನಗೆ. ನನಗೆ ಮದುವೆಗೆ ಮುಂಚೆ ನನಗೆ ಈ ರೀತಿ ಇರಲಿಲ್ಲ. ಕಾಲೇಜ್ಗೆ ಹೋಗ್ತಾ ಇದ್ದಾಗ ಅಥವಾ ಸ್ಕೂಲ್ಗೆ ಹೋಗ್ತಾ ಇದ್ದಾಗ ಆವಾಗೆಲ್ಲ ನನಗೆ ಈ ಥರ ದೇವ್ರ ಪೂಜೆ ಆಗಲಿ ಒಂದು ಇದಾಗಲಿ ಇಂಟ್ರೆಸ್ಟೇ ಇರ್ತಿರಲಿಲ್ಲ. ಮದುವೆ ಆದಮೇಲೆ ನನಗೆ ಅದೆಲ್ಲಿಂದ ಬಂತೋ ಗೊತ್ತಿಲ್ಲ, ಆ ವಾರ ಒಪ್ಪತ್ತಾಗಿರ್ಬೋದು, ನಿಜವಾಗ್ಲೂ ಎಲ್ಲ ಹೇಳ್ತಾ ಇರ್ತಾರೆ. ಎಸ್ಪೆಷಲಿ ನಮ್ಮ ಮಮ್ಮಿನೇ ಹೇಳ್ತಾರೆ ಯಾವಾಗಲೂ, ನಮ್ಮ ತಾಯಿ ಹೇಳ್ತಾರೆ, ನಮ್ಮ ಶಿಲ್ಪನ ಥರ ನಿಜವಾಗ್ಲೂ ಒಪ್ಪತ್ತು ನನ್ನ ಕೈ ನಮ್ಮ ಯಾರಿಗೂ ಕೈಲಿ ಒಪ್ಪತ್ತು ಇರೋಕ್ಕಾಗಲ್ಲ ಅಂತ. ಅಂದರೆ ನೀರು ಕುಡಿದಾನೆ ಸಂಜೆ ಗಂಟು ಇರ್ತೀನಂದ್ರೆ ಇರ್ತಾಳೆ, ಬೇಕಾದ್ರೆ ಫುಲ್ ಇರ್ತಾಳೆ. ನನ್ನ ಇನ್ನೊಬ್ಬಳು ಮಕ್ಳ ಕೈಲಿ ಆಗಲ್ಲ ಅಂತ ಹೇಳ್ತಾನೆ ಇರ್ತಾಳೆ. ಅವರೊಂದು ಅದೊಂದು ಪ್ರಶಂಸೆ ಕೊಡ್ತಾರಲ್ಲ, ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂತಂದರೆ ಅಷ್ಟು ಮಟ್ಟಿಗೆ ನಾನು ಮಾಡ್ತೀನಿ ಅಂತ ನನಗೆ ನನಗೆ ಅನುಮಾನ ಬರುತ್ತೆ, ಅಷ್ಟು ಇಷ್ಟ ಆಗುತ್ತೆ. ಒಂದು ಏನೋ ಒಂಥರ ಖುಷಿ ನನಗೆ ಆ ಪೂಜೆ ಪುನಸ್ಕಾರ ಮಾಡೋದ್ರಲ್ಲಿ. ಹಾಗೆ ಇವತ್ತು ಬುಧವಾರ ಶಿವರಾತ್ರಿ ಹಬ್ಬ, ಅದ್ರಲ್ಲಿ ಬೇರೆ ಈಶ್ವರ ಫೇವ್ರೆಟ್ ದೇವರು ಬೇರೆ, ತುಂಬ ಖುಷಿ ಅಂತ ಅನಿಸುತ್ತೆ ಒಂದು ದೇವ್ರ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ. ಇವತ್ತು ಬುಧವಾರ ಆಗಿರೋದ್ರಿಂದ ಪ್ಯಾತಾಳಮ್ಮ ದೇವಸ್ಥಾನಕ್ಕೂ ಕೂಡ ಹಸ್ಬೆಂಡ್ ಹೋಗ್ತಾರೆ. ಒಟ್ಟಿಗೆ ಎಲ್ಲ ಸ್ನಾನ ಮಾಡ್ಕೊಂಡು ಫ್ರೆಶಪ್ ಆಗಿ ಊರಿಗೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಊರಿಗೆ ಹೋಗೋಣ. ಊರಲ್ಲಿ ಇವತ್ತು ಪರ ಇದೆ, ಶನಿಮಹಾತ್ಮನ ಪರ ಮಾಡ್ತಾರೆ ಪ್ರತಿ ವರ್ಷ ಶಿವರಾತ್ರಿ ಹಬ್ಬದ ದಿನ. ತುಂಬಾ ಚೆನ್ನಾಗಿ ಮಾಡ್ತಾರೆ, ಸಾವಿರಾರು ಭಕ್ತಾದಿಗಳು ಸೇರ್ತಾರೆ, ಪ್ರಸಾದ ಮಾಡ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಪ್ರಸಾದ ಅಂದರೆ, ಇಲ್ಲೇ ಅಂತಲ್ಲ ಯಾವುದೇ ಒಂದು ದೇವಸ್ಥಾನಗಳಲ್ಲಿ ಪ್ರಸಾದ ಮಾಡೋದು ಯಾವತ್ತೂ ಹದಗೆಟ್ಟಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನಾವು ಸಾಂಬಾರಿಗೆ ಇದು ಹಾಕು ರಸ ಹೋಗಲ್ಲ, ಅದು ಹಾಕ್ರು ಟೇಸ್ಟ್ ಬರಲ್ಲ ಅಂತ ಅವ್ರು ಏನು ಯಾವ ತರಕಾರಿ ಹಾಕಲಿ, ಯಾವುದೇ ಒಂದು ಇದು ಮಾಡಲಿ ಚೆನ್ನಾಗಿ ಮಾಡ್ತಾರೆ, ಅಷ್ಟು ಖುಷಿ ಆಗುತ್ತೆ. ಸರಿ ಅಂದ್ಬಿಟ್ಟು ನಾನು ಅಷ್ಟು ಕುಂಕುಮ ಎಲ್ಲ ಹೊಸ್ಲಿಗೆಲ್ಲ ಅಷ್ಟು ಕುಂಕುಮ ಎಲ್ಲ ಹಾಕ್ಕೊಂಡೆ. ಹಸ್ಬೆಂಡು ಕೂಡ ಪ್ರಸಾದಕ್ಕೆ ಅಂತ ಹಣ್ಣೊಂದು ಪಂಚಾಮೃತ ಮಾಡ್ತಾಯಿದ್ರು. ಸರಿ ಅಂದ್ಬಿಟ್ಟು ಫೈನಲಿ ಎಲ್ಲ ನೀಟಾಗಿ ನಾನು ರೆಡಿ ಮಾಡಿಕೊಟ್ಟು ಹೂವೆಲ್ಲ ಅಲಂಕಾರ ಮಾಡಿ ದೇವ್ರ ಮನೆಗೆಲ್ಲ ರೆಡಿ ಮಾಡಿಕೊಂಡೆ. ಈಗ ಹಸ್ಬೆಂಡು ಅವರು ಕೂಡ ಭಕ್ತಿಯಿಂದ ಬೇಡ್ಕೊಳ್ತಾ ಇದ್ದಾರೆ. ನಮಗೊಂದು ಬೇಜಾರು ಅಂದರೆ ವರ್ಷ ತುಂಬ ಗಂಟೆ ನಾವು ಕಾಯಿ ಏನು ಪೂಜೆ ಮಾಡೋಂಗಿಲ್ಲ ಅಂತ ಯಾವ ದೇವಸ್ಥಾನಕ್ಕೂ ಕೂಡ ನಾವು ಇನ್ನೂ ಹಣ್ಣು ಕಾಯಿ ಪೂಜೆ ಕೊಟ್ಟಿಲ್ಲ. ಮನೇಲಿ ಹಿಂಗೆ ಸಿಂಪಲ್ಲಾಗಿ ಪೂಜೆ ಪುನಸ್ಕಾರ ಮಾಡ್ಕೋತೀವಿ. ಇದರಲ್ಲೇ ಒಂಥರ ಖುಷಿ ಸಿಗುತ್ತೆ, ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ.
ಫೈನಲಿ ಹಸ್ಬೆಂಡ್ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ರು. ಅವ್ರ ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಮಕ್ಕಳಿಗೆ ಪೂಜೆ ಸ್ಟಾರ್ಟ್ ಮಾಡಿಕೊಂಡ್ರು. SLC exam ನಡೀತಾ ಇದೆ ಮಕ್ಕಳಿಗೆ. ಎಲ್ಲರಿಗೂ ಆಲ್ the best ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಆ ಭಗವಂತ ಎಲ್ಲರಿಗೂ ಒಳ್ಳೆ ಮಾರ್ಕ್ಸ್ ತೆಗೀಲಿ, ಒಳ್ಳೆ ವಿದ್ಯಾಬುದ್ಧಿ ಕೊಟ್ಟು ಕಾಪಾಡಲಿ, ಎಲ್ಲರಿಗೂ ಆಲ್ the best ಹೇಳ್ತಾ ನಾನು ಕೂಡ ಪ್ರಾರ್ಥನೆ ಮಾಡಿಕೊಂಡೆ. ಅದಾದಮೇಲೆ ಪ್ರಸಾದ ಮಾಡಿದ್ದೆ ಅಂತ ಹೇಳಿ ಈಗ ಮಕ್ಕಳಿಬ್ಬರು ಕೂಡ ಪ್ರಸಾದನ ಕೊಡ್ತಾ ಇದ್ದಾರೆ. ನಾನು ಕೊಡ್ತೀನಿ, ನೀನು ಕೊಡು, ನೀನು ಕೊಡ್ತೀನಿ, ನಾನು ಕೊಡ್ತೀನಿ ಅಂತ ಇಬ್ಬರು ಪ್ರಸಾದಕ್ಕೂ ಕಚ್ಚಾಡ್ತಾಯಿದ್ರು. ಫೈನಲಿ ಅವ್ರವ್ರಿಗೆ ಅವ್ರು ಕೊಟ್ಕೊಂಡು, ಅಪ್ಪಂಗೆ ನಾನು ಕೊಡ್ತೀನಿ, ಮಮ್ಮಿಗೆ ನಾನು ಕೊಡ್ತೀನಿ ಅಂದ್ಬಿಟ್ಟು ಪ್ರಸಾದ ಕೊಡ್ತಾಯಿದ್ದ ಅವನು ಕೂಡ. ಒಂಥರ ಏನೋ ಒಂಥರ ಖುಷಿ ನನಗೆ ನಿಜವಾಗ್ಲೂ. ನನ್ನ ಮಕ್ಳು ಇಬ್ರು ಇಲ್ದೋದ್ರೆ ಅದು ಏನು ಬೇಜಾರಾಗುತ್ತೋ ಏನೋ ಗೊತ್ತಿಲ್ಲ. ಇಬ್ಬರಲ್ಲಿ ಒಬ್ಬರೇ ಆದರೂ ಇರಲೇಬೇಕು ನನಗೆ. ಅದರಲ್ಲೂ ನನ್ನ ಮಗ ಅಂತೂ ಇಲ್ದೋರಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಇಬ್ಬರು ಕಚ್ಚಾಡ್ತಾರೆ, ಬಟ್ ಒಬ್ಬರನ್ನ ಒಬ್ಬಟ್ಟು ಒಬ್ಬರು ಇರಲ್ಲ ಇಬ್ಬರು ಕೂಡ ನನ್ನ ಮಕ್ಕಳು. ಒಂಥರ ಖುಷಿ, ಮಕ್ಕಳಿದ್ದ ಮನೇಲಿ ಸಂತೋಷ ಅಂತ ಹೇಳ್ತಾರಲ್ಲ, ಇದೆ ಅಂತ ಅನಿಸುತ್ತೆ. ಒಂದು 5 ನಿಮಿಷ ಕಚ್ಚಾಡ್ತಾರೆ, ಆಮೇಲೆ ಇಬ್ಬರು ಸರೋಗ್ತಾರೆ. ಒಬ್ಬರನ್ನ ಒಬ್ಬರು ಬಿಟ್ಟು ನಿಜವಾಗ್ಲೂ ಇರಲ್ಲ. ಪ್ರಸಾದ ಎಲ್ಲ ತಿನ್ಕೊಂಡು ನಾನು ಕೂಡ ಇವತ್ತು ನಾನು ತಿಂಡಿಗೆ ಅಂತ ಹೇಳಿ ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಮಾಡಿದ್ದೆ. ಅಂದರೆ ಶಿವರಾತ್ರಿ ಹಬ್ಬಕ್ಕೆ ಸ್ಪೆಷಲ್ ಇದು. ಪ್ರತಿ ಶಿವರಾತ್ರಿಗೂ ಕೂಡ ಉಪ್ಪಿಟ್ಟು ಕೇಸರಿ ಭಾತು ಮಾಡ್ತೀನಿ ಯಾವಾಗಲೂ ಅಷ್ಟೇ, ಇಲ್ಲ ಬಾತ್ ಮಾಡ್ತೀನಿ. ಈ ಸತಿ ಉಪ್ಪಿಟ್ಟು ಕೇಸರಿ ಭಾತ್ ಮಾಡೋಣ ಅಂತ ಮಾಡಿದೆ. ಅದಾದಮೇಲೆ ಊರಿಗೆ ಹೋಗ್ತಾ ಇದ್ದೀವಿ. ಮಗಳು ಅಂದರೆ SLC exam ನಡೀತಾ ಇರೋದ್ರಿಂದ ನಾಳೆ ಮ್ಯಾಥ್ಸ್ ಇದೆ ಅವಳಿಗೆ, ಬರಲ್ಲ ನಾನು ಮಮ್ಮಿ, ನಾನು ವರ್ಕೌಟ್ ಮಾಡಬೇಕು ಅಂತ ಹೇಳಿ ಮಾಡ್ತಾಯಿದ್ಲು. ಒಂಥರ ಬೇಜಾರಾಗುತ್ತೆ, ಅಂದರೆ ಎಕ್ಸಾಮ್ ಮೇಲೆ ಎಕ್ಸಾಮು, ಎಕ್ಸಾಮ್ ಮೇಲೆ ಎಕ್ಸಾಮು. ಅವಳಿಗೆ 2 ತಿಂಗಳಿಂದ ರೆಸ್ಟೇ ಇಲ್ಲ ಪಾಪ ನಿಜವಾಗ್ಲೂ. ಅವಳಿಗೆ ನಿದ್ದೆನೂ ಕೂಡ ಸರಿಯಾಗಿ ಮಾಡ್ತಾನೇ ಇಲ್ಲ ಅದು.
ನೋಡೋದಿಲ್ಲ ಫ್ರೆಂಡ್ ಪೂಜೆ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಪೂಜೆ ಎಲ್ಲ ಆಯಿತು, ತಿಂಡಿನೂ ಕೂಡ ತಿಂದಾಯಿತು. ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಮಾಡಿದ್ದೆ. ಈಗ ಹಸ್ಬೆಂಡ್ ಮನೆಗೆ ಹೋಗ್ತಾ ಇದ್ದೀವಿ, ಅಂದರೆ ಊರಿಗೆ ಹೋಗ್ತಾ ಇದ್ದೀವಿ, ಅತ್ತೆ ಊರಿಗೆ. ಅಲ್ಲಿ ಪರ ಇದೆ ಇವತ್ತು, ಶನಿಮಹಾತ್ಮನ ಪರ. ವರ್ಷಕ್ಕೊಂದ್ಸತಿ ಗ್ರ್ಯಾಂಡಾಗಿ ಮಾಡ್ತಾರೆ. ಪ್ರತಿ ವರ್ಷವೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ಈ ವರ್ಷ ಶಿವರಾತ್ರಿ ಹಬ್ಬದ ದಿನ ಬಿದ್ದಿದೆ. ಈಗ ಅಲ್ಲಿಗೆ ಊರಿಗೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಪ್ರಸಾದ ತಿಂದ್ಕೊಂಡು ಮತ್ತೆ ರಿಟರ್ನ್ ಆಗ್ತೀವಿ. ಸಂಜೆ ಈಶ್ವರನ ಟೆಂಪಲ್ಗೆ ಹೋಗ್ತೀವಿ. ಈಗ ಹೋಗ್ತಾನೆ ನಾವು ಪ್ಯಾತಾಳಮ್ಮನ ದೇವಸ್ಥಾನಕ್ಕೆ ಹೋಗಿ ಹೋಗ್ತೀವಿ. ಇವತ್ತು ಬುಧವಾರ ಆಗಿರೋದ್ರಿಂದ ಪ್ರತಿ ಬುಧವಾರ ಹಸ್ಬೆಂಡ್ ದೇವಸ್ಥಾನಕ್ಕೆ ಹೋಗ್ತಾರೆ, ಮಿಸ್ ಮಾಡಲ್ಲ. ಒಟ್ಟಿಗೆ ಪೂಜೆನ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿದ್ರು ಜೊತೆಲೆ, ಅದಕ್ಕೆ ಜೊತೆಲೇ ಹೋಗ್ತಾ ಇದ್ದೀವಿ. ಮಗಳು ಬರ್ತಾ ಇಲ್ಲ, ಅವಳಿಗೆ ಎಕ್ಸಾಮ್ ಇದ್ದದ ಕಾರಣ. ನಾನು, ಮಗ ಮತ್ತು ಹಸ್ಬೆಂಡ್ ಹೋಗ್ತೀವಿ. ಮತ್ತೆ ರಿಟರ್ನ್ ಒಂದು 3 ಗಂಟೆ ಅಥವಾ 4 ಗಂಟೆಗೆ ಮತ್ತೆ ರಿಟರ್ನ್ ಆಗ್ತೀವಿ. ಈಶ್ವರನ್ ಟೆಂಪಲ್ ನಜರ್ಬಾದ್ ಹತ್ರ ಇದೆ, ಅಲ್ಲೇ ಹೋಗ್ತೀವಿ. ಅಲ್ಲಿ ಯಾವ ಥರ ಮಾಡಿರ್ತಾರೆ ಡೆಕೋರೇಷನ್ನು, ಯಾವ ಥರ ಪೂಜೆ ಅಂತ ನೋಡೋಣ ಬನ್ನಿ. ಫಸ್ಟಿಗೆ ಊರಿಗೆ ಹೋಗಿ ಅಲ್ಲಿ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ.
ನೋಡಿದ್ರಲ್ಲ ಫ್ರೆಂಡ್, ಈಚೆ ಎಷ್ಟು ಮಕ್ಕಳು ಈಚೆ ಹಂಗೆ ಎಷ್ಟು ಗಲಾಟೆ ಮಾಡ್ತಾಯಿದ್ರು. ಪ್ರತಿದಿನ ಹಿಂಗೆ ರಜಾ ಕೊಟ್ಬಿಟ್ರೆ ಸಾಕು, ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾರೆ. ಎಕೋ ಕೇಳಿಸುತ್ತೆ ಮನೇಲಿ, ಸಿಕ್ಕಾಪಟ್ಟೆ ಧೂಳು ಬೇರೆ, ಪಕ್ಕದಲ್ಲಿ ಮನೆ ಬೇರೆ ಗಿಲವಾಗ್ತಾಯಿದೆ. ನನಗಂತೂ ಬೇಜಾರಾಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಅಷ್ಟು ಗಲಾಟೆ ಮಾಡ್ತವೆ. ಇನ್ನು ಮಕ್ಳಿಗೆ ಬೈಯಂಗಿಲ್ಲ ಬಿಡೋಂಗಿಲ್ಲ. ಅವರಪ್ಪನ ಖುಷಿ ಏನು ಅಂತ ಹೇಳಿದ್ರೆ, ಅವನ ಮಗ ಕಾರಲ್ಲಿ ಸಾವ್ಕಾರ ಕುತ್ಕೊಂಡಂಗೆ ಕುತ್ಕೊಳ್ತಾನೆ ನೋಡು ಅಂತ ಹೇಳ್ತಾಯಿದ್ರು. ನೀರು ಕುಡಿತಾ ಕೂತಿದ್ದ ಅವನು. ಫೈನಲಿ ನಾವು ಕೂಡ ಈಗ ದೇವಸ್ಥಾನಕ್ಕೆ ಬಂದು, ಪ್ರತಿ ವಾರ ಬರ್ತಾರೆ. ಅಂದರೆ 8 ಗಂಟೆಗೆಲ್ಲ ದೇವಸ್ಥಾನದ ದರ್ಶನ ಮಾಡ್ಕೊಂಡು ಬರ್ತಾರೆ. ಅಂದರೆ ಊರಿಗೆ ಹೋಗ್ತಾ ಇದ್ದೇವಲ್ಲ ಅದೇ ರೋಡಲ್ಲಿ ಅಂತ ಹೇಳ್ಬಿಟ್ಟು ನಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾವು ಕೂಡ ದೇವಸ್ಥಾನಕ್ಕೆ ಬಂದು, ರಶ್ ಇರಲಿಲ್ಲ, ಅಂದರೆ ನಾವು ಹೋದಾಗಲೇ ತುಂಬ ಲೇಟಾಗಿತ್ತು ಅಂತ ಹೇಳ್ಬಿಟ್ಟು, ಅಂದರೆ ಪ್ರತಿದಿನ ಹಿಂಗೆ ರಶ್ ಇರ್ತಾರಂತೆ, ಹೂ ಕೇಳೋರು ಹೂ ಕೇಳ್ತಾರೆ ಅಂತ ಹೇಳ್ಬಿಟ್ಟು. ಇದು ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಇವತ್ತೆಲ್ಲ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ದರ್ಶನ ಮಾಡಿಕೊಂಡು ಮತ್ತೆ ನಾವು ಊರಿಗೆ ಹೊರಟು. ಅಲ್ಲಿ ದೇವಸ್ಥಾನ ಹತ್ರ ಬಾಳೆಹಣ್ಣು ಕೊಟ್ಟರು, ತಿನ್ನು ಅಂತ ಹೇಳಿದ್ರೆ ತಿನ್ನಲಿಲ್ಲ. ಕಾರಲ್ಲಿ ಬಂದು ನಾನು ತಿನ್ನಲ್ಲ ನಾನು ಅಂತ ವಾದ ಮಾಡ್ದ. ಈಗ ಅವರಪ್ಪ ಕೊಟ್ಟ ತಕ್ಷಣ ತಿಂತಾ ಇದ್ದಾನೆ. ಯಾಕಂದರೆ ಫ್ರಂಟ್ ಸೈಡಲ್ಲಿ, ಅಂದರೆ ಫ್ರಂಟ್ ಸೀಟಲ್ಲಿ ಕುಣಿಸ್ಬಿಟ್ಟಿದ್ದಾನಲ್ಲ ಅಪ್ಪ, ಅದಕ್ಕೆ ಅಪ್ಪ ಹೇಳ್ದಂಗೆ ಕೇಳ್ತಾ ಇದ್ದ. ಕೇಳಿ ಕೇಳಿ ಅಂತ ಹೇಳು ಅಂದ್ಬಿಟ್ಟು ನಾನು ಸುಮ್ಮನೆ ರೇಗಿಸ್ಕೊಂಡು ಹೊರಟು. ಅವನು ಮಮ್ಮಿ ನೀನು ಓಡಿಸು ಕಾರ, ನೀನು ಓಡಿಸ್ತಿಲ್ಲ ಅಂತ ಹೇಳ್ದ. ಬೇಡ ಪಪ್ಪ, ಇನ್ನೊಂದು ದಿನ ಓಡಿಸ್ತೀನಿ. ಅವ್ನಿಗೇನೋ ಒಂಥರ ಖುಷಿ, ಮಮ್ಮಿ ಓಡಿಸು ನೀನು ಯಾವಾಗಲೂ ಕಾರ್ ನೀನೇ ಓಡಿಸು ಅಂತ ಹೇಳ್ತಾನೆ ಇರ್ತಾನೆ. ಇನ್ನೊಂದು ದಿನ ಓಡಿಸ್ತೀನಿ ಬಪ್ಪ ಅಂತ ಹೇಳಿ ಫೈನಲಿ ನಾವು ಮನೆಗೆ ಬಂದು, ಒಂಥರ ಅಂದರೆ ನಮ್ಮ ಮನೆ ಅಂತ ಅನ್ನೋದು ಒಂಥರ ಖುಷಿ ಅಂತ ಅನಿಸುತ್ತೆ. ನಾನು ಮದುವೆ ಆಗಿದ್ದ ಮನೆ ಇದು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವರೆಲ್ಲ ನೀಟಾಗೆಲ್ಲ ತೊಳೆದು ರಂಗೋಲಿ ಹಾಕಿ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಯಾರೂ ಇರಲಿಲ್ಲ, ವಾರ್ಗಿತಿ ಎಲ್ಲ ಸ್ನಾನ ಮಾಡ್ತಿದ್ರು ಅಂತ ಅನಿಸುತ್ತೆ. ಅದಾದಮೇಲೆ ನೋಡ್ತಾ ಇರ್ಬೋದು, ಚಿಕ್ಕಮ್ಮನೂ ಇರಲಿಲ್ಲ, ಇದೆಲ್ಲ ಹೋಗಿದ್ರು. ಫೈನಲಿ ಎಲ್ಲ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಅವರು ಕೂಡ ರೆಡಿ ಆದರು. ಈಗ ನಾವು ಪ್ರಸಾದಕ್ಕೆ ಕೊಡೋಣ ಅಂತ ಓಡ್ತಾ ಇದ್ದೀವಿ. ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಒಂದು ಈ ಊರಲ್ಲಿ ಅಂತಲ್ಲ, ಎಲ್ಲ ಊರಲ್ಲೂ ಅಷ್ಟೇ, ಒಂದು ದೇವ್ರ ಫಂಕ್ಷನ್ ಆಗಿರ್ಬೋದು, ದೇವ್ರ ಕಾರ್ಯಗಳಾಗಿರ್ಬೋದು, ಸಿಕ್ಕಾಪಟ್ಟೆ ಜನ ಸೇರ್ತಾರೆ. ಅದೊಂಥರ ಖುಷಿ. ನಾವು ಫೈನಲಿ ದೇವಸ್ಥಾನ ಹತ್ರ ಬಂದು, ಶನಿಮಹಾತ್ಮನ ದೇವಸ್ಥಾನ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು, ಹೂವಿನ ಅಲಂಕಾರ ಪ್ರತಿಯೊಬ್ಬರು ಕೂಡ. ಸಿಕ್ಕಾಪಟ್ಟೆ ರಶ್ ಇತ್ತು ನಾವು ಹೋದಾಗ. ಸರಿ ಅಂತ ಹೇಳ್ಬಿಟ್ಟು ದರ್ಶನ ಎಲ್ಲ ಮಾಡಿಕೊಂಡು ಪ್ರಸಾದ ಎಲ್ಲ ಇಸ್ಕೊಂಡು ಒಂದು 5 ನಿಮಿಷ ಕೂತ್ಕೊಂಡು ರೆಸ್ಟ್ ಮಾಡಿಕೊಂಡು ಅಲ್ಲಿ, ಅದಾದಮೇಲೆ ನಾವು ಕೂಡ ಪ್ರಸಾದಕ್ಕೆ ಕೂತ್ಕೊಂಡು, ತುಂಬಾ ಚೆನ್ನಾಗಿತ್ತು ಊಟ ಎಲ್ಲ, ಪ್ರಸಾದ ಎಲ್ಲ ತುಂಬಾ ನೀಟಾಗಿ ಬಡಿಸ್ತಾಯಿದ್ರು. ಪ್ರತಿಯೊಬ್ಬರು ಕೂಡ ಅಷ್ಟೇ ಸಿಸ್ಟಮ್ ಆಗಿ ಅಷ್ಟೇ ನೀಟಾಗಿ ಬಡಿಸ್ತಾಯಿದ್ರು. ಪ್ರಸಾದ ಎಲ್ಲ ತಿನ್ಕೊಂಡು ನಾವು ಫೈನಲಿ ನಾವು ಮನೆಗೆ ಬಂದು, ಮೈಸೂರಿಗೆ ಬಂದು ರೆಡಿಯಾಗಿ ಮತ್ತೆ ಫ್ರೆಶ್ ಅಪ್ ಆಗಿ ನಾವೀಗ ಈಶ್ವರನ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಮಗಳು ಕರ್ಕೊಂಡು.
ಪರ ಎಲ್ಲ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಬಂದು ಫ್ರೆಶಪ್ ಆಗಿ ಈಗ ಈಶ್ವರನ ಟೆಂಪಲ್ಗೆ ಹೋಗ್ತಾ ಇದ್ವಿ. ನಜರ್ಬಾದ್ ಹತ್ರ ಇರೋ ಟೆಂಪಲ್ ಅದು, ಮಾದೇಶ್ವರನ ಟೆಂಪಲ್ಲು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ಬನ್ನಿ ತೋರಿಸ್ತೀನಿ. ಈಗ ಹೋಗ್ತಾ ಇರೋದು ಫುಲ್ ಫ್ಯಾಮಿಲಿ ಹೋಗ್ತಾ ಇದ್ವಿ, ನಾನು, ಮಗಳು, ಹಸ್ಬೆಂಡು, ಮಗ. ನನ್ನ ರೆಡಿ ಆಗಿದೆ, ಹಸ್ಬೆಂಡು ಕೂಡ ರೆಡಿ ಆಗಿದ್ದಾರೆ. ವರ್ಷ ಮಗಳು ಕೂಡ ಫೈನಲಿ ರೆಡಿ ಆಗಿದ್ದಾಳೆ. ಮಗ ಆಲ್ಮೋಸ್ಟ್ ರೆಡಿಯಾಗಿ ಈಚೆ ಹೋಗಿದ್ದಾನೆ. ಅವನೇನು ರೆಡಿ ಆಗಿಲ್ಲ, ಬಟ್ಟೆ ಚೇಂಜ್ ಮಾಡು ಅಂದೆ, ಬೇಡ ಅಂದ್ಬಿಟ್ಟು ಅದರಲ್ಲೇ ಇದ್ದಾನೆ, ಆಟ ಆಡ್ತಾ ಇದ್ದಾನೆ ಈಚೆ. ಬನ್ನಿ ಈಗ ಫೈನಲಿ ಹೋಗೋದು.
ಸರಿ ಅಂತ ಹೇಳಿ ಮನೆಯೆಲ್ಲ ಲಾಕ್ ಹಾಕೊಂಡು ಈಗ ನಾವು ಹೊರಟು. ಪ್ರತಿ ವರ್ಷ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಈ ವರ್ಷ ಯಾವ ಥರ ಅಲಂಕಾರ ಮಾಡಿರ್ತಾರೆ ಅಂತ ತೋರಿಸ್ತೀನಿ. ಹೋದ ವರ್ಷ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು, ಸಿಕ್ಕಾಪಟ್ಟೆ ರಶ್ ಇತ್ತು. ಈ ವರ್ಷ ರಶ್ ಇದ್ದೇ ಇರುತ್ತೆ. ಅಲ್ಲಿ ಸಿಂಪಲಾಗಿ ಮಾಡಿ ಗ್ರ್ಯಾಂಡಾಗಿ ಮಾಡಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಬಟ್ ಅಲಂಕಾರ ಯಾವ ರೀತಿ ಇರುತ್ತೆ, ಒಂದೊಂದು ವರ್ಷ ಒಂದೊಂದು ಥರ ಅಲಂಕಾರ ಮಾಡಿದರು. ಹೋದ ಸತಿ ನೀರು ಬೀಳೋ ಥರ ಮಾಡಿ ತುಂಬ ಚೆನ್ನಾಗಿ ಮಾಡಿದರು. ಕಾರ್ ಪಾರ್ಕಿಂಗ್ ಕೂಡ ಅಲ್ಲಿ ನೋಡ್ತಾ ಇರ್ಬೋದು, ಇಲ್ಲೇ ಸ್ಟಾಪ್ ಆಗಿದೆ. ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ನಾವು ನಡ್ಕೊಂಡು ಹೋಗಬೇಕು. ಆಲ್ಮೋಸ್ಟ್ ರಾಯಲ್ ಮಾರ್ಟಿಂದ ಕ್ಯೂ ಇದೆ ಅಂತ ಅಂದ್ಕೊಳ್ತೀನಿ, ಕಾಣಿಸ್ತಿದೆ ಲೈನು. ಸರಿ ಅಂತ ಹೇಳಿ ಫೈನಲಿ ನಾವು ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ನಾವೀಗ ನಡ್ಕೊಂಡು ಹೋಗಬೇಕು ಅಷ್ಟು ದೂರ. ಸರಿ ಅಂದ್ಬಿಟ್ಟು ಹೊರಟು. ನಿಜವಾಗ್ಲೂ ನಾನು ಹೇಳ್ದಂಗೆ ರಾಯಲ್ ಮಾರ್ಟಿಂದನೇ ಕ್ಯೂ ಅಂದರೆ ಲೈನ್ ನಿಂತಿತ್ತು. ಇನ್ನೂ ಅಷ್ಟು ದೂರ ಈ ವರ್ಷ ಇಲ್ಲಿಂದ ಇದು ರಾಯಲ್ ಮಾರ್ಟ್ ಅಂತ ಹೊಸ್ದಾಗಿ ಓಪನ್ ಆಗಿದೆ. ಡೆಕತ್ಲಾನ್ ಏನೋ ಇತ್ತು ಇಲ್ಲಿ, ಈಗ ರಾಯಲ್ ಮಾರ್ಟ್ ಮಾಡಿದ್ದಾರೆ. ನಿಮಗೆ ಕಾಣಿಸ್ತಾ ಇದೆ ಸಿಕ್ಕಾಪಟ್ಟೆ ರಸ್ಸು. ಆ ಕಡೆ ಪ್ರಸಾದ ಕೊಡ್ತಾ ಇದ್ದಾರೆ, ಈ ಕಡೆ ಕ್ಯೂ ಲೈನ್ ನಿಂತಿದ್ದಾರೆ. ಇಲ್ಲಂತೂ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಹೂವು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ರೇಟ್ ಎಬೋ ಇರುತ್ತೆ. ಸಿಂಪಲಾಗಿ ಮಾಡಿದರು ಡೆಕೋರೇಷನು, ಅಷ್ಟೇನು ಗ್ರ್ಯಾಂಡಾಗೂ ಕೂಡ ಮಾಡಿರಲಿಲ್ಲ ಈ ಸತಿ. ಈಚೆಗಡೆಯಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಷ್ಟೇನು ಗ್ರ್ಯಾಂಡ್ ಅಂತ ಅನ್ನಿಸ್ಲಿಲ್ಲ, ಬಟ್ ಚೆನ್ನಾಗಿತ್ತು. ಅಲಂಕಾರ ಸಿಂಪಲ್ ಆಗಿದ್ದರು ತುಂಬಾ ಚೆನ್ನಾಗಿತ್ತು. ಒಳಗಡೆನೂ ಕೂಡ ತುಂಬ ಕ್ರಿಯೇಟಿವ್ ಆಗಿ ಮಾಡಿದರು ಡೆಕೋರೇಷನ್ ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಹೋದ ವರ್ಷ ಅಂತೂ ಭಯಂಕರವಾಗಿ ಮಾಡಿದರು, ನೋಡೋಕ್ಕೆ ಒಂಥರ ಖುಷಿ ಅಂತ ಅನ್ನಿಸ್ತಾ ಇತ್ತು. ಅಂದರೆ ಸಿಕ್ಕಾಪಟ್ಟೆ ರಶ್ ಇದ್ದರು. ಟೈಮ್ ಆಗ್ತಾ ಆಗ್ತಾ ಸಿಕ್ಕಾಪಟ್ಟೆ ಲೈನು ಲೆಂತಿ ಆಗೋಯ್ತು, ತುಂಬ ರಶ್ ಆಗೋಯ್ತು. ಆ ಕಡೆಯಿಂದನೂ ಬ್ಲಾಕ್ ಆಗಿಬಿಡ್ತು, ಈ ಕಡೆಯಿಂದನೂ ಬ್ಲಾಕ್ ಆಗ್ತು. ಪಾಪ ಪೊಲೀಸರು ತುಂಬಾ ಅವಾಯ್ಡ್ ಮಾಡ್ತಾಯಿದ್ರು, ಯಾಕಂದರೆ ಮೇನ್ ರೋಡಲ್ಲಿ ಇರೋದ್ರಿಂದ ರೋಡ್ ಬ್ಲಾಕ್ ಆಗಿಬಿಟ್ರೆ ಕಷ್ಟ ಆಗುತ್ತೆ ಅಂತ ಹೇಳಿ ಆ ಕಡೆ ಪ್ರಸಾದ ಈಸ್ಕೊಳ್ಳೋರು, ಈ ಕಡೆ ದರ್ಶನ ಮಾಡೋರು ಎಲ್ಲ ಮಧ್ಯೆ ನಿಂತ್ಕೊಂಡ್ಬಿಟ್ರೆ ಆ ಕಡೆ ಈ ಕಡೆ ಟ್ರಾಫಿಕ್ ಸಿಕ್ಕಾಪಟ್ಟೆ ಆಗುತ್ತೆ ಅಂತ ಹೇಳಿ. ಯಾಕಂದರೆ ಮೇನ್ ರೋಡಲ್ಲೇ ಇರೋದು ನಜರ್ಬಾದ್ ಹತ್ರ ಇದು. ತುಂಬ ಚೆನ್ನಾಗಿ ಸಿಂಪಲಾಗಿ ಅಲಂಕಾರ ಮಾಡಿದರು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಂದರೆ ನನಗೆ ಈ ವರ್ಷ ಒಂದು ವಿಷಯಕ್ಕೆ ನಿಜವಾಗ್ಲೂ ಖುಷಿ ಏನಕ್ಕಪ್ಪ ಆಯಿತು ಅಂತ ಹೇಳಿದರೆ, ಅಲ್ಲಿರುವಂಥ ಒಳಗಡೆ ಪೊಲೀಸರು ಪಾಪ ಅವರು ಆಗ್ಲಿಂದ ಕಾಯ್ಕೊಂಡಿರ್ತಾರೆ, ಮಕ್ಕಳು ಮರಿ ಎಲ್ಲ ಎತ್ಕೊಂಡು ಆಗ್ಲಿಂದ ದೇವ್ರ ದರ್ಶನ ಮಾಡಬೇಕು ಅಂತ ನಿಂತಿರ್ತಾರೆ. ಅಷ್ಟು ಬೇಗ ತಳ್ಳಬೇಡಿ, ನಿಧಾನಾಗೆ ನೋಡ್ಕೊಂಡು ಹೋಗಿ, ಫೋನು ವೀಡಿಯೋ ಎಲ್ಲ ಮಾಡೋಕ್ಕೆ ಹೋಗಬೇಡಿ ನೀವು. ಫಸ್ಟು ದೇವ್ರ ದರ್ಶನ ಮಾಡಿ, ಆಮೇಲೆ ನಿಧಾನಕ್ಕೆ ನೋಡ್ಕೊಂಡು ಹೋಗಿ, ದೇವ್ರನ್ನ ಭಗವಂತನ ಪ್ರಾರ್ಥನೆ ಮಾಡಿಕೊಂಡು ಕಣ್ ತುಂಬಿಸ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ನನಗೆ ಅವ್ರು ನೋಡಿ ನಿಜವಾಗ್ಲೂ ಶಾಕ್ ಆಯಿತು, ಹಂಗೆ ಹೇಳಿದ್ರಲ್ಲ ಅಂತ ಹೇಳಿ. ಬಟ್ ನಿಜವಾಗ್ಲೂ ನಿಧಾನಕ್ಕೆ ಬಿಡ್ತಾಯಿದ್ರು ಪೊಲೀಸರು. ಪರವಾಗಿಲ್ಲ, ನಿಧಾನಕ್ಕೆ ಬನ್ನಿ, ಆಗ್ಲಿಂದ ಕಾಯ್ಕೊಂಡಿರ್ತೀರ ದೇವ್ರ ದರ್ಶನ ಮಾಡೋಕ್ಕೆ ಅಂತ ಹೇಳಿ. ಜಾಗರಣೆ ಇರೋರು ಇರ್ತೀರ, ಒಪ್ಪತ್ತಿರೋರು ಇರ್ತೀರ, ದೇವ್ರ ದರ್ಶನಕ್ಕೋಸ್ಕರ ಬೆಳಗ್ಗೆಯಿಂದ ನೀರು ಕುಡ್ದಿರಲ್ಲ ನೀವು, ನಿಧಾನಕ್ಕೆ ಮಾಡಿ, ನೂಕು ನುಗ್ಗಲು ಮಾಡ್ಕೋಬೇಡಿ ಅಂತ ತಾಳ್ಮೆಯಿಂದ ಹೇಳ್ತಾಯಿದ್ರು. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ದೇವ್ರ ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ನನ್ನ ಮಕ್ಕಳು ಕೂಡ ನಿಧಾನಕ್ಕೆ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಬಂದರು. ಸರಿ ಅಂತೇಳ್ಬಿಟ್ಟು ನಾವು ಪ್ರಸಾದ ಇಸ್ಕೊಂಡು ಬರೋಣ ಅಂತ ಹೊರಟು. ಅಲ್ಲೂ ಸಿಕ್ಕಾಪಟ್ಟೆ ಲೈನ್ ಇತ್ತು.
ಬೇಜಾರಾಯಿತು, ಅಲ್ಲೂ ಲೈನ್ ಇದೆಯಲ್ಲ ಅಂತ ಹೇಳಿ. ಬಟ್ ಹಂಗೆ ಬಂದು ಹೋಗ್ಬಾರ್ದಲ್ಲ ಅಂತ ಹೇಳಿ ಪ್ರಸಾದ ಇಸ್ಕೊಂಡು ಹೋಗೋಣ ತಿನ್ಕೊಂಡು ಅಂತ ಹೇಳ್ಬಿಟ್ಟು ಪ್ರಸಾದಕ್ಕೂ ಕೂಡ ನಾವು ಲೈನ್ ನಿಂತ್ಕೊಂಡು, ಆ ಲೈನ್ ನಿಂತ್ಕೊಳ್ಳೋಣ ಅಂತಲೇ ಹೊರಟು. ಅಲ್ಲಿ ಹಸ್ಬೆಂಡು ಬೇಡ, ಸಿಕ್ಕಾಪಟ್ಟೆ ಲೈನ್ ಇದೆ ಅಂತ ಹೇಳಿದ್ರು. ಇಲ್ಲ ಬನ್ನಿ ಈಸ್ಕೊಂಡು ಓಡೋಣ ಅಂತ ಹೇಳ್ಬಿಟ್ಟು ಫೈನಲಿ ಪ್ರಸಾದನೂ ಈಸ್ಕೊಂಡು ಬಂದು. ನನಗಂತೂ ಈ ದಿನ ಸಿಕ್ಕಾಪಟ್ಟೆ ಖುಷಿ ಆಯಿತು, ಸಿಕ್ಕಾಪಟ್ಟೆ ಎಂಜಾಯ್ಮೆಂಟ್ ಮಾಡಿದೆ. ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ಸ್ಟಾಗ್ರಾಮ್ನ ಶಿಲ್ಪಾ ಶ್ರೀಕಂಠ ಹಾಕೊಂಡು ಫಾಲೋ ಮಾಡಿ ನೋಡಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you so much, love you all.